Hello friends, welcome to KANAMADI IAS and KAS YouTube channel. I hope ನೀವೆಲ್ಲ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ದೀರಾ ಅಂತ. ನೋಡಿ, ಮುಂಬರುವಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಎಕ್ಸಾಮ್ಸ್ಗಳಿಗೂ ಈ ಅಪ್ಲಿಕೇಶನ್ ಆ್ಯಂಡ್ ಪೋರ್ಟಲ್ಗಳ ಬಗ್ಗೆ ನಿಮಗೆ ಕ್ವಶನ್ಸ್ಗಳನ್ನು ಕೇಳ್ತಿದ್ದಾರೆ. ಆ್ಯಂಡ್ ಇತ್ತೀಚೆಗೆ ಯಾವ ನ್ಯೂಸ್ ಒಳಗಿದಾವೆ ಅದನ್ನು ಒನ್ ಬೈ ಒನ್ ಆಗಿ ನೋಡೋಣ. ರೈಲ್ ಒನ್ ಅಪ್ಲಿಕೇಶನ್ ಇದನ್ನು ಜುಲೈ 1, 2025ರಂದು ಕೇಂದ್ರ ಸರ್ಕಾರ ಲಾಂಚ್ ಮಾಡಿದೆ. It's a one stop solution for all the railway related information. Okay, ನಿಮಗೆ ಟ್ರೈನ್ ಬರುವಂಥ ಇನ್ಫಾರ್ಮೇಷನ್ ಆಗಿರಬಹುದು, ಆ್ಯಂಡ್ ಪೆಂಡಿಂಗ್ ನಿಮ್ಮದು RAC ಇದೆಯೋ, ಕನ್ಫರ್ಮ್ ಟಿಕೆಟ್ ಇದೆಯೋ, ಟಿಕೆಟ್ಗಳ ಬಗ್ಗೆ ಆಗಿರ್ಬೋದು, ಪ್ಲ್ಯಾಟ್ಫಾರ್ಮ್ ಟಿಕೆಟ್ಗಳ ಬಗ್ಗೆ ಆಗಿರ್ಬೋದು, ಆ್ಯಂಡ್ ರೈಲ್ ಎಷ್ಟು ಗಂಟೆಗೆ ಬರುತ್ತೆ, ಇನ್ನೂ ಎಷ್ಟು ಲೇಟ್ ಇದೆ, ನಮ್ಮಿಂದ ಎಷ್ಟು ಕಿಲೋಮೀಟರ್ ದೂರದೊಳಗಿದೆ, ಆ ಇನ್ಫಾರ್ಮೇಷನ್ನು ಕೂಡ ಈ ಒಂದು ರೈಲ್ ಒನ್ ಆ್ಯಪ್ ಕೊಡಲಿದೆ. PNR ನಿಮ್ಮ ನಂಬರ್ ಹಾಕಿದರೆ ನಿಮ್ಮ ಟಿಕೆಟ್ ಸ್ಟೇಟಸ್ ಆಗಿರ್ಬೋದು, ಪ್ರಯಾಣ ಯೋಜನೆಯನ್ನಾಗಿರ್ಬೋದು, ನೀವು ಎಲ್ಲಿಂದ ಹೋಗಿ ವಾಪಸ್ ಬರಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ, ಅಲ್ಲಿಂದ ಮತ್ತೇನು ಪ್ಲ್ಯಾನ್ ಮಾಡ್ಬೋದು ಅನ್ನೋದಾಗಿರ್ಬೋದು, ಆ್ಯಂಡ್ ರೈಲ್ ಮದದ್ ಸೇವೆ, ಇವನ್ ನೀವು ಮುಂಗಡವಾಗಿಯೇ ಆಹಾರ ಕೂಡ ಇಲ್ಲಿ ಬುಕ್ ಮಾಡಬಹುದು. ಆ್ಯಂಡ್ ಈ ಎಲ್ಲ ಸೇವೆಗಳನ್ನು ನಿಮಗೆ ಒದಗಿಸ್ಲಿಕ್ಕೆ ಅಂತಲೇ ರೈಲ್ ಒನ್ ಅನ್ನೋದನ್ನು ಕೇಂದ್ರ ಸರ್ಕಾರ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದೆ ಗೈಸ್. ಓಕೆ, ಯಾವ್ಯಾವ ಸೇವೆಗಳನ್ನ ಕೊಡ್ತಾರೆ ಅಂತ ಕೇಳ್ಬೋದು, ಎದರ ಉದ್ದೇಶಕ್ಕಾಗಿ ಮಾಡಿದ್ದಾರೆ ಅಂತಲೂ ಕೇಳ್ಬೋದು. Next, Sanchar Saathi portal. Okay, Sanchar Saathi portal, it's an mobile application. ಇದು ಪ್ರಾರಂಭ ಆಗಿದ್ದು 2023ಯಲ್ಲಿ, ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್. ಇದು ಅಗೇನ್ ನ್ಯೂಸ್ ಒಳಗಿತ್ತು. ಸೊ ಇದು ಏನಂದರೆ, ನಿಮ್ಮ ಮೊಬೈಲ್ ಕಳ್ಕೊಂಡಿದ್ರೆ ಟ್ರ್ಯಾಕಿಂಗ್ ಮಾಡಲಿಕ್ಕೆ ಮತ್ತು ನಿಮ್ಮ ಮೊಬೈಲ್ ಬ್ಲಾಕ್ ಮಾಡಲಿಕ್ಕೆ, ಓಕೆ, ನಿಮ್ಮ ಮೊದಲಿನ ನಂಬರ್ ಬ್ಲಾಕ್ ಮಾಡಲಿಕ್ಕೆ ಆಗಿರ್ಬೋದು, no mobile connections in your name ಆಗಿರ್ಬೋದು, and know genuineness of your mobile headset ಆಗಿರ್ಬೋದು, report incoming international calls with Indian number ಆಗಿರ್ಬೋದು. ನೋಡಿ, ಇವತ್ತು ಸೈಬರ್ ಫ್ರಾಡ್ಗಳು ಹೆಚ್ಚಿಗೆ ಆಗಿದಾವಲ್ವ, ಸೊ ಅದರ ಒಂದು ಉಪಯೋಗಕ್ಕಾಗಿ ಈ ಸಂಚಾರ್ ಸಾಥಿ ಪೋರ್ಟಲ್ ಪ್ರಾರಂಭಿಸಲಾಗಿದೆ. ಹಾಗೇನಾದರೂ ಕಳೆದ್ರೂ ಕೂಡ ನಿಮ್ಮ ಇನ್ಫಾರ್ಮೇಷನ್ ಇಲ್ಲಿ ಗೊತ್ತಾಗುತ್ತೆ. ಇದೇ ಒಂದು ಇದರೊಳಗೆ ಇನ್ಫಾರ್ಮೇಷನ್ ಕೂಡ ಹಾಕಲಾಗುತ್ತೆ. That is Sanchar Saathi portal. ಇದು ಪ್ರಾರಂಭ ಆಗಿದ್ದು 2023, ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಅಂಡರು ಇದು ಬರುತ್ತೆ. Next, RBI started Pravaha portal. Okay, so ಪ್ರಾರಂಭ ಮಾಡಿದ್ದು 2024, Reserve Bank of India. And ಇದರ ಉದ್ದೇಶ ಏನಂದರೆ, ಏನಾದರೂ ಟ್ರಾನ್ಸ್ಪರೆನ್ಸಿ, ಎಫಿಷಿಯನ್ಸಿ, ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಿಗೆ ಅರ್ಜಿ ಬೇಕಾದರೆ ಅವುಗಳನ್ನೆಲ್ಲ ಇಲ್ಲಿ ತೆಗೆದುಕೊಳ್ಬಹುದು. Pravaha portal is an significant step towards digital transformation and enhanced efficiency in the RBI's regulatory process. Okay, ಬ್ಯಾಂಕ್ಗಳಿಗೆ permission ತಗೊಳ್ಳೋದಾಗಿರ್ಬೋದು, any other online ಪರ್ಮಿಷನ್ಸ್ಗಳಿಗಾಗಿ ಈ ಒಂದು ಪ್ರವಾಹ ಪೋರ್ಟಲ್ನ ಉಪಯೋಗ ಮಾಡ್ಬೋದು. Next, E Shram.
ಓಕೆ, ನೋಡಿ, ಈ ಕಾರ್ಡ್ ಕೊಡ್ತಾರೆ ನೋಡ್ರಿ ಎಲ್ಲರಿಗೂ. ಕನ್ಸ್ಟ್ರಕ್ಷನ್ ವರ್ಕರ್ಸ್ಗಾಗಿರ್ಬೋದು, ಮೈಗ್ರೆಂಟ್ ಲೇಬರರ್ಸ್ಗಾಗಿರ್ಬೋದು, ಗಿಗ್ ವರ್ಕರ್ಸ್ಗಾಗಿರ್ಬೋದು, ಸ್ಟ್ರೀಟ್ ವೆಂಡರ್ಸ್ಗಾಗಿರ್ಬೋದು, ಡೊಮೆಸ್ಟಿಕ್ ವರ್ಕರ್, ಅಗ್ರಿಕಲ್ಚರ್ ವರ್ಕರ್, ಈ ಎಲ್ಲ ಈ ಒಂದು ಕೆಲಸಗಳನ್ನ ಏನು ಮಾಡ್ತಾರೆ, ಅನ್ಆರ್ಗನೈಸ್ ಸೆಕ್ಟರ್ ಒಳಗೆ ಅವ್ರಿಗೆ ಕೊಡುವಂಥ ಕಾರ್ಡ್ಗಳು 2021ರೊಳಗೆ ಪ್ರಾರಂಭ ಮಾಡಿದ್ದು. Ministry of Labour Employment under ಇದು ಬರುತ್ತೆ, ಅನ್ಆರ್ಗನೈಸ್ಡ್ ವರ್ಕರ್ಸ್. ಓಕೆ, ಇದು ರಾಷ್ಟ್ರೀಯ ಡೇಟಾ ಬೇಸ್ ಟಾರ್ಗೆಟೆಡ್ ವೆಲ್ಫೇರ್ ಒಂದು ಸ್ಕೀಮ್ ಆಗಿದೆ. ಇದರಂಡ್ರು ಈ ಕಾರ್ಡ್ನ ಕೊಡ್ತಾರೆ. ಇಲ್ಲಿ ನೀವು ಕಾರ್ಡ್ನ ನೋಡ್ಬೋದು. And government initiative in India to create centralised database of unorganised sector workers. Okay, ಇದರ ಲಾಭ ಪಡೆದವರು ಇಲ್ಲಿವರೆಗೂ 30 ಕೋಟಿಗೂ ಅಧಿಕ ಜನ ಇದ್ದಾರೆ. ಆ್ಯಂಡ್ ಅವ್ರಿಗೆ ಇನ್ಶೂರೆನ್ಸ್ ಸಿಗುತ್ತೆ. ಆ್ಯಂಡ್ ಅಂದರೆ ಇವರು ಇದೇ ಸೆಕ್ಟರ್ ಒಳಗೆ ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ಬೇಸ್ ಕೂಡ ಅವರಿಗೆ ಸಿಗುತ್ತೆ. Means he can tell, "I am this worker" ಅಂತ. Okay, so next Atithi portal. So ಇದು ಕೇರಳ ಸರ್ಕಾರದ್ದು 2022ರೊಳಗೆ ಪ್ರಾರಂಭ ಮಾಡಿದ್ದು. ಆ್ಯಂಡ್ ಮೈಗ್ರೆಂಟ್ ವರ್ಕರ್ಸ್ ರಿಜಿಸ್ಟ್ರೇಷನ್ ಮತ್ತು ಸೋಷಿಯಲ್ ಸೆಕ್ಯುರಿಟಿಯನ್ನು ಕೊಡುವ ಉದ್ದೇಶದಿಂದ ಇದು ಮಾಡಿದ್ದು. ಅಗೇನ್ ರೀಸೆಂಟ್ಲಿ ಈ ಒಂದು ಗಲ್ಫ್ ಕಂಟ್ರಿಗಳಿಂದೇನು ವಾಪಸ್ ಓಕೆ ಬರ್ತಿದ್ದಾರೆ. ಆ್ಯಂಡ್ ಈ ಇರಾನ್ ಮತ್ತು ಇಸ್ರೇಲ್ ವಾರದಿಂದ ಏನು ಈಸ್ಟ್ ಏಷ್ಯಾದಿಂದ ಬರ್ತಿದ್ದಾರೆ. ಸೊ ಆ ಉದ್ದೇಶಕ್ಕಾಗಿ ಈ ಪೋರ್ಟಲಲ್ಲಿ ರಿಜಿಸ್ಟರ್ ಮಾಡಿರಲೇಬೇಕು, ಅಂಥವ್ರಿಗೆ ಮಾತ್ರ ನಾವು ಅಲೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇರಳ ಸರ್ಕಾರ ಹೇಳಿದಾಗ ಇದು ನ್ಯೂಸ್ ಒಳಗೆ ಇತ್ತು. It aims to streamline the registration process, ensure their social security and help prevent crimes and exploitations. This portal is accessible at atithi.com Kerala website ಒಳಗೆ ನಿಮಗೆ ಅಕ್ಸೆಸಬಲ್ ಇದೆ. Next Bhuvan Panchayat 401. So okay, 40 2024ರೊಳಗೆ ಪ್ರಾರಂಭ ಮಾಡಿದ್ದು. ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್, ಇಸ್ರೋ ಇದನ್ನು ಪ್ರಾರಂಭ ಮಾಡಿದ್ದು guys. Union Ministry Jitendra Singh launches two geo portals, namely Bhuvan Panchayat and National Database for Emergency Management ಅನ್ನೋದನ್ನ ಲಾಂಚ್ ಮಾಡಿದ್ದನ್ನು ಕಾಣ್ತೀವಿ. ಇವುಗಳ ಉದ್ದೇಶ ಏನು ಅಂದರೆ ಪಂಚಾಯಿತಿ ಮಟ್ಟದ ಓಕೆ ಜಿಯೋ ಸ್ಥಿತಿಗತಿಗಳನ್ನು, ಈ ಒಂದು ಜಿಯೋಗ್ರಫಿಕಲ್ ಸ್ಥಿತಿಗತಿಗಳನ್ನು ಕಂಡುಹಿಡಿಯೋದು. ಈವನ್ ಈ ಒಂದು ಅಲ್ಲಿರುವಂಥ ಭೂಮಿ ಎದಕ್ಕಾಗಿ ಬಳಕೆ ಆಗ್ತಾ ಇದೆ, ಸರಿಯಾದ ಉದ್ದೇಶಕ್ಕಾಗಿ ಬಳಕೆ ಆಗ್ತಾ ಇಲ್ವೋ, ಆ್ಯಂಡ್ ಸರ್ಕಾರಿ ಭೂಮಿಯನ್ನು ಒಂದು ಸೆಕ್ಯೂರಿಟಿಗೋಸ್ಕರ ಇದನ್ನು ಉಪಯೋಗಿಸೋದಾಗಿರ್ಬೋದು. ಆ್ಯಂಡ್ ಇಸ್ರೋ ಈ ಒಂದು ಸ್ಯಾಟಲೈಟ್ ಮೂಲಕ ಈ ಹೆಲ್ಪ್ನ ಸರ್ಕಾರಕ್ಕೆ ಮಾಡ್ತಾ ಇದೆ guys. Next E Sakshi portal. Okay, E Sakshi portal 2023-24ರಲ್ಲಿ launch ಮಾಡಿದ್ದು. Ministry of Statistic and Programme Implementation under ಬರುತ್ತೆ. MP LAD scheme ಏನಿದೆ, MP lads ಅಂದರೆ Member of Parliament Local area development scheme ಅಂತ ಇದರ ಫುಲ್ ಫಾರ್ಮ್ ಆಗುತ್ತೆ. ಓಕೆ, ಇದು ಇಂಪಾರ್ಟೆಂಟ್ ಸ್ಕೀಮು. ಇದರಂಡ್ರು 5 ಕೋಟಿ ರೂಪಾಯಿ ಬರುತ್ತೆ ಪ್ರತಿಯೊಬ್ಬ MPಗೂ ಪ್ರತಿ ವರ್ಷ. ಸೊ ಆ ಫಂಡು ಟ್ರಾನ್ಸ್ಪರೆಂಟಾಗಿ ಕರೆಕ್ಟಾಗಿ ಉಪಯೋಗ ಆಗೈತಿಲ್ಲೋ, ಜನಕ್ಕೆ ಅದನ್ನು ಉಪಯೋಗ ಮಾಡ್ಯಾರೋ ಇಲ್ಲೋ ಅಂಥೇಳಿ ಈ ಒಂದು ಟ್ರ್ಯಾಕ್ ಮಾಡಲಿಕ್ಕೆ ಅಂತ ಈ ಪೋರ್ಟಲ್ನ ಉಪಯೋಗ ಮಾಡ್ತಿದ್ದಾರೆ. MP ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೂ ಕೂಡ ಇದು ಅವೈಲೇಬಲ್ ಇದೆ. Next E Upchar portal. Okay, E Upchar portal ಇದು 2024ರ ಜುಲೈನಲ್ಲಿ ರಾಷ್ಟ್ರಪತಿ ಭವನ್, ರಾಷ್ಟ್ರಪತಿಯವರು ಇದನ್ನು ಪ್ರಾರಂಭ ಮಾಡಿದ್ದು. ರಾಷ್ಟ್ರಪತಿಯವರಿಗೆ ಬೇರೆ ಬೇರೆದವರು ಏನು ಉಡುಗೊರೆ ಕೊಟ್ಟಿರ್ತಾರಲ್ಲ ಗೈಸ್, ಅಲ್ಲಿ ರಾಷ್ಟ್ರಪತಿ ಭವನಕ್ಕೆ ಬಂದಾಗ, ಸೊ ಅವುಗಳನ್ನು ಈ ಒಂದು ಆಕ್ಷನ್ ಮೂಲಕ ಬೇರೆಯವರಿಗೆ ಕೊಟ್ಟಿದ್ದು. ಓಕೆ, ರಾಷ್ಟ್ರಪತಿ ಕೊಟ್ಟಿದ್ದನ್ನು ಕಾಣ್ತೀವಿ. Rashtrapati Bhavan to auction the gift items received by the presidents through E Upchar portal, so at Government of India ಅಂತ ಇದೆ ಗೈಸ್, ಇ ಉಪಚಾರ್. ಓಕೆ, ಇದ್ರ ಸಂಬಂಧ ಪೋರ್ಟಲ್. ನಿರ್ಮಾಣ್ ಪೋರ್ಟಲ್ ಇದು ಕೂಡ ಲಾಸ್ಟ್ ಇಯರ್ ಲಾಂಚ್ ಮಾಡಿದ್ದು, ಹೆಚ್ಚು ಹೆಸರು ಮಾಡಿತ್ತು. ಮಿನಿಸ್ಟ್ರಿ ಆಫ್ ಒಂದು ಕೋಲ್ ಆ್ಯಂಡ್ ಮೈನ್ಸ್ದವರು ಮಾಡಿದ್ದು. UPSC prelims exam ಒಳಗೆ ಯಾರು ಪಾಸ್ ಆಗಿರ್ತಾರೆ, ಸೊ ಅಂಥ SC ಮತ್ತು ST ಸ್ಟೂಡೆಂಟ್ಸ್ಗಳಿಗೆ, ಫೀಮೇಲ್ ಆ್ಯಂಡ್ ಥರ್ಡ್ ಜೆಂಡರ್ ಆಸ್ಪಿರೆಂಟ್ಸ್ಗೆ 1 ಲಕ್ಷ ರೂಪಾಯಿವರೆಗೆ ಮುಂದಿನ ಮೇನ್ಸ್ ಎಕ್ಸಾಮ್ ಪ್ರಿಪ್ರೇಷನ್ಗೆ ಕೊಡುವಂಥ ಒಂದು ಯೋಜನೆ ಆಗಿತ್ತು. ಆ್ಯಂಡ್ UPSC prelims pass ಆಗಿರಬೇಕು, ಮೇನ್ಸ್ ಇದ್ದವರಿಗೆ, ಮೇನ್ಸ್ ಬರೆಯತ್ತವ್ರಿಗೆ ಕೊಡಬೇಕು. ಆ್ಯಂಡ್ ಅವ್ರ ಫ್ಯಾಮಿಲಿ ಇನ್ಕಮ್ 8 ಲಕ್ಷ ಕೆಳಗಿರಬೇಕು. ಅವರು ಅಪ್ಲಿಕೇಶನ್ ಹಾಕಿದರೆ ಅವ್ರಿಗೆ ಈ ಒಂದು ಪೋರ್ಟಲಲ್ಲಿ ಡೆಫಿನೆಟ್ಲಿ ನಿಮಗೆ ಅವೈಲೇಬಲ್ ಇದೆ ಗೈಸ್ ಈ ಒಂದು ಯೋಜನೆ. Coal India and Mines Department, Ministry of Coal and Mines ಯಾಕಂದರೆ ಸಿ ಮೈನಿಂಗ್ ಅಫೆಕ್ಟೆಡ್ ರೀಜನ್ ಒಳಗೆ ಇರುವಂಥ ವಿದ್ಯಾರ್ಥಿಗಳಿಗೆ ಇದು ಮೊದಲು ಅವೈಲೇಬಲ್ ಇದೆ. ಟ್ರೈಬಲ್ ಮೈನಿಂಗ್ ಅಫೆಕ್ಟೆಡ್ ವಿದ್ಯಾರ್ಥಿಗಳಿಗೆ ಮೊದಲು ಅವೈಲೇಬಲ್ ಇದೆ. ಆ್ಯಂಡ್ ಅದಕ್ಕಾಗಿಯೇ ಹಂಗೆ ಹೆಸರಿಟ್ಟಿದ್ದಾರೆ. ನೆಕ್ಸ್ಟ್ ಭೂ ನೀರ್ ಪೋರ್ಟಲ್. ಓಕೆ, 2024ರಲ್ಲಿ ಲಾಂಚ್ ಮಾಡಲಾಗಿದೆ. ಮಿನಿಸ್ಟ್ರಿ ಆಫ್ ಜಲಶಕ್ತಿ ಅವರು ಇದನ್ನು ಲಾಂಚ್ ಮಾಡಿದರೆ. ಉದ್ದೇಶ ಏನಂದರೆ ಗ್ರೌಂಡ್ ವಾಟರ್ ವಿತ್ಡ್ರಾವಲ್ ರೆಗ್ಯುಲೇಷನ್. ಈ ಒಂದು ಏನು ಭೂಮಿಯೊಳಗಿನ ನೀರೇನಿದಾವೆ ಅದನ್ನು ಎಷ್ಟು ಬೇಕಷ್ಟು ಎಕ್ಸ್ಪ್ಲಾಯ್ಟ್ ಮಾಡ್ತಿದ್ದಾರೆ. ಸಿಟಿ ಒಳಗೆ ಯಾರು ಬೇಕಾದವರು ಬೋರ್ವೆಲ್ನ ಹಾಕ್ತಿದ್ದಾರೆ, ಇಂಡಸ್ಟ್ರೀಸ್ಗಾಗಿರ್ಬೋದು ಆ್ಯಂಡ್ ಸಿಟಿ ಕಾರ್ಪೊರೇಷನ್ಗಾಗಿರ್ಬೋದು, ಅವುಗಳನ್ನು ಒಂದು ರೆಗ್ಯುಲೇಟ್ ಮಾಡ್ತಾರೆ. ಅಂದರೆ ಎಷ್ಟಕ್ಕೆ ಪರ್ಮಿಷನ್ ಕೊಡಬೇಕು, ಯಾವುದಕ್ಕೆ ಕೊಡಬೇಕು ಅದನ್ನು ನೋಡಿ ಕೊಡ್ತಾರೆ. ಸೊ ಇದು ಮಿನಿಸ್ಟ್ರಿ ಆಫ್ ಜಲಶಕ್ತಿ ಅಂದರು ಬರ್ತದೆ. ಭೂ ನೀರ್ ಪೋರ್ಟಲ್ ಅಂತ ಇದಕ್ಕೆ ಶುರು ಮಾಡಿದ್ದಾರೆ, because ನಮ್ಮ ಒಂದು ಗ್ರೌಂಡ್ ವಾಟರ್ ಲೆವೆಲ್ ಕಡಿಮೆ ಆಗ್ತಾ ಇರೋದಕ್ಕೆ ಇದನ್ನು ಲಾಂಚ್ ಮಾಡಿದ್ದಾರೆ. ಈ ದಾಖಲಾತಿ ಆರ್ ಇ ದಾಖಿಲ್ ಪೋರ್ಟಲ್. ಓಕೆ, ಇಲ್ಲಿ ನೋಡ್ಬೋದು ನೀವು ಪಿಕ್ಚರ್ ಒಳಗೆ ಇ ದಾಖಿಲ್ ಪೋರ್ಟಲ್ 2020ರೊಳಗೆ ಕೋವಿಡ್ ಒಳಗೆ ಪ್ರಾರಂಭ ಮಾಡಿದ್ದು. Department of Consumer Affairs, consumer grievances and redressal on online. Okay, ನೀವು ನೋಡಿ, ನೀವೇನೋ ತಂದಿರ್ತೀರಾ, ಅಂಗಡಿಯಿಂದನೂ ಎಲ್ಲಿಂದನೂ ಸರ್ಕಾರದಿಂದನೂ ಏನೇ ಸೇವೆ ತೊಗೊಂಡಿರ್ತೀರ, ಏನಾದರೂ ಡಿಫಾಲ್ಟ್ ಬಂದರೆ, ಸಮಸ್ಯೆಗಳಾದರೆ ಅಂಥವುಗಳನ್ನು ರಿಜಿಸ್ಟರ್ ಮಾಡಲಿಕ್ಕೆ ಇದು ಇರೋದು. ಸ್ಟೇಟ್ ಎಲ್ಲ ಯೂನಿಯನ್ ಟೆರಿಟರಿ ಅಲ್ಲೆಲ್ಲನೂ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಕೇಂದ್ರ ಸರ್ಕಾರ ಇದಕ್ಕೆ ರೆಸ್ಪಾಂಡ್ ಕೂಡ ಮಾಡುತ್ತೆ ಅಂತ ಕೂಡ ಹೇಳಿದ್ದಾರೆ. ಓಕೆ, ಈ ದಾಖಿಲ್ ಪೋರ್ಟಲ್ ನಾಗರಿಕರ ಏನೇ ಸಮಸ್ಯೆಗಳಿದ್ರೂ ಇದರೊಳಗೆ ಹಾಕ್ಬೋದು, ಸರ್ಕಾರ ಇದಕ್ಕೆ ಪರಿಹಾರ ಕೊಡುತ್ತೆ. Next, RBI UDGAM portal. Okay, so it was launched by RBI and to track the unclaimed deposits. ನೋಡಿ ಗೈಸ್, 40,000 ಕೋಟಿ ರೂಪಾಯಿ RBI ಇತ್ತೀಚೆಗೆ ಇದನ್ನು ಲಾಂಚ್ ಮಾಡಿದೆ. ಈ ಒಂದು RBI initiative ಅಂದರೆ ಬಹಳಷ್ಟು ಜನ ವಾರಸ್ದಾರ ಇಲ್ಲದೆ ಇರುವಂಥ ಹಣ ಇದೆ. ಓಕೆ, ಭಾರತದೊಳಗೆ ಮೀನ್ಸ್ ಯಾರೋ ದುಡ್ಡು ಇಟ್ಟಿದ್ದಾರೆ, ಬಟ್ ಅದನ್ನು ವಾಪಸ್ ತಕ್ಕೊಂಡಿಲ್ಲ, ದುಡ್ಡು ಇಟ್ಟಿದ್ದಾರೆ, ಎಲ್ಲೋ ಆಕ್ಸಿಡೆಂಟ್ ಒಳಗೋ ಯಾವಾಗೂ ಸತ್ತೋಗಿದ್ದಾರೆ, ಇನ್ನೊಬ್ಬರಿಗೆ ಹೇಳಿಲ್ಲ. ಇಂಥ ಹಣವನ್ನು ಯಾರಾದರೂ ಕ್ಲೇಮ್ ಮಾಡ್ತಾರೆ, ಅವ್ರ ರಿಲೇಟಿವ್ಸ್ ಇದ್ದಾರೆ ಅಂದರೆ they can claim. Okay, unclaimed deposits across multiple banks in India. So ಅದರ ಇನ್ಫಾರ್ಮೇಷನ್ ನಿಮಗೆ ಇಲ್ಲಿ ಸಿಗುತ್ತೆ guys. Next, Bharat portal. Okay, Ministry of Home Affairs launch this Bharat portal created by Central Bureau of Investigation. CBIದವರು international cooperation boost ಮಾಡಲಿಕ್ಕೆ ಭಾರತ್ ಪೋರ್ಟಲ್ನ ಮಾಡಿದ್ದಾರೆ. ಪರ್ಪಸ್ ಏನಂದರೆ streamline the Interpol request including red notices and enhance the transparency in crime combat. Okay, benefits ಏನು? Empowers the police with real time information sharing of efficient crime handling and security ಚಾಲೆಂಜಸ್ನ ಇದು ಅಡ್ರೆಸ್ ಮಾಡುತ್ತೆ. ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ನ ಕಡಿಮೆ ಮಾಡಲಿಕ್ಕೆ ಮತ್ತು ಇನ್ಫಾರ್ಮೇಷನ್ನ ಇಂಟರ್ಪೋಲ್ ಜೊತೆಗೆ ಶೇರ್ ಮಾಡಲಿಕ್ಕೆ ಭಾರತ್ ಪೋರ್ಟಲ್ ಇವನ್ ಕ್ರೈಮ್ ರೆಕಾರ್ಡ್ಸ್ಗಳನ್ನು ಈಸಿಯಾಗಿ ಅಕ್ಸೆಸಬಲ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. Next, Bharat Ranbhoomi Darshan website or app. ನೋಡಿ, ಇಲ್ಲಿವರೆಗೂ ಭಾರತ ಎಲ್ಲೆಲ್ಲಿ ಯುದ್ಧಗಳನ್ನ ಮಾಡಿದೆ ಅಲ್ವಾ ಬಾರ್ಡರ್ ಏರಿಯಾ ಒಳಗೆ, ಅವಕ್ಕೂರ್ನೆಲ್ಲ ಟೂರಿಸಂ ಪರ್ಪಸ್ ಆಗಿ ಸೋಷಿಯೋ ಎಕನಾಮಿಕ್ ಡೆವಲಪ್ಮೆಂಟ್ಗೋಸ್ಕರ ಈ ಬಾರ್ಡರ್ ರೀಜನ್ಸ್ಗಳನ್ನು ತೋರಿಸ್ತಿದ್ದಾರೆ to boost the tourism. Okay, ಎಲ್ಲೆಲ್ಲಿ ನೋಡಿ, Ladakh, okay, Depsang plains and Pakistan India border ಆಗಿರ್ಬೋದು, ಈ ಒಂದು ದಿಮ್ಚುಕ್ ಆಗಿರ್ಬೋದು, ಲೇ ಆಗಿರ್ಬೋದು, ಪೋಂಗ್ಯಾಂಗ್ ಲೇಕ್ ಆಗಿರ್ಬೋದು, India China, India Pakistan, India ಮತ್ತು ಯಾವ್ಯಾವ ದೇಶದ ಜೊತೆಗೆ ನಮ್ಮ ಯುದ್ಧಗಳಾಗಿದ್ದಾವೆ ಅವುಗಳ ಒಂದು ಮಾಹಿತಿ ಮತ್ತು ಆ ಒಂದು ಪ್ರದೇಶಗಳನ್ನು ನಿಮಗೆ ವರ್ಚುವಲ್ ಮೂಲಕ ತೋರಿಸುವಂಥ ಒಂದು ಪೋರ್ಟಲ್ ಇದಾಗಿದೆ. Next, Saksham app. Saksham app important guys. ಇದು ಭಾರತದ ಚುನಾವಣಾ ಆಯೋಗ ಪ್ರಾರಂಭ ಮಾಡಿದ್ದು ಅಂಗವಿಕಲರಿಗೆ ಮತದಾರರ ಗುರುತಿಸುವಿಕೆ ಮತ್ತು ನೋಂದಣಿ ಪ್ರಕ್ರಿಯೆಗೋಸ್ಕರ ಇದನ್ನು ಪ್ರಾರಂಭ ಮಾಡಿದ್ದು.
24th of March 2025 4ರಲ್ಲಿ the Election Commission of India launch this app, Saksham app ಅಂತ ಇದಕ್ಕೆ ಕರಿತೀವಿ guys. Next, Sakhi app for Gaganyaan crew. ನೋಡಿ, the Vikram Sarabhai Space Centre ISRO facility has developed a multipurpose app named Sakhi for Gaganyaan crew. Okay, Gaganyaan crew ಅಂತ ಏನು ಡಿಕ್ಲೇರ್ ಮಾಡಿದ್ದಾರೆ, ಅವ್ರಿಗೋಸ್ಕರ ಇದು ಏನೇ ಅವರ ಆರೋಗ್ಯ ಮೇಲ್ವಿಚಾರಣೆ ಆಗಿರ್ಬೋದು, ಏನೇ ಸಮಸ್ಯೆಗಳಾಗಿರ್ಬೋದು, ಅವರು ಯಾವಾಗ ಆನ್ ಬೋರ್ಡ್ ಆಗ್ತಾರೆ, ಆಮೇಲೆ ಯಾವಾಗ ಹೊರಗೆ ಬರ್ತಾರೆ, ಆಲ್ their communication ಪರ್ಪಸೇ ಅವ್ರಿಗಾಗಿನೇ ಈ ಆ್ಯಪ್ನ ರೆಡಿ ಮಾಡಲಾಗಿದೆ. ಸಖಿ ಆ್ಯಪ್ ಅಂತ ಇದರ ಹೆಸರು. ನೀವು ಅದನ್ನು ನೋಡಿ ಮಹಿಳೆಯರಿಗಿರ್ಬೋದು, ಮಹಿಳಾ ಸಬಲೀಕರಣಕ್ಕಿರ್ಬೋದು ಅಂತ ಕನ್ಫ್ಯೂಸ್ ಮಾಡ್ಕೊಳ್ಳೋಂಗಿಲ್ಲ. Okay, next Gatishakti Sanchar portal. Okay, Gatishakti Sanchar portal 5G. Okay, 5G ಸೇವೆಗಳನ್ನು ಮತ್ತಷ್ಟು ಸ್ಪೀಡ್ ಮಾಡಲಿಕ್ಕೆ, ಮೂಲ ಸೌಕರ್ಯಗಳನ್ನು ಮತ್ತಷ್ಟು ಹೆಚ್ಚು ಮಾಡಲಿಕ್ಕೆ ಈ ಪೋರ್ಟಲನ್ನು ಏನು ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ದವರು ಅಭಿವೃದ್ಧಿಪಡಿಸಿದ್ದನ್ನು ಕಾಣ್ತೀವಿ ಗೈಸ್. ಆ್ಯಂಡ್ ಇದು ಮತ್ತಷ್ಟು ಆಲ್ರೆಡಿ ಇಂಟರ್ನೆಟ್ ಸ್ಪೀಡ್ ಏನೋ ಇದೆ, 5Gನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಈ ಪೋರ್ಟಲ್ ಹೆಲ್ಪ್ ಮಾಡುತ್ತೆ. ಎಲ್ಲಾದರೂ ನೆಟ್ವರ್ಕ್ ಬರ್ತಿಲ್ಲ ಅಂದರೆ ಅಲ್ಲಿನ ಸೇವೆಗಳನ್ನು ಮತ್ತಷ್ಟು ಇಂಪ್ರೂವ್ ಮಾಡಲಿಕ್ಕೆ ಇದು ಪ್ರಯತ್ನ ಮಾಡುತ್ತೆ. ನೋಡಿ, ಇವಿಷ್ಟು ಮೇಜರ್ ಪೋರ್ಟಲ್ಸ್ಗಳಾಗಿದ್ದು ಇತ್ತೀಚೆಗೆ ಹೆಚ್ಚು ನ್ಯೂಸಲ್ಲಿ ಇರುವಂಥ ಪೋರ್ಟಲ್ಸ್ಗಳು. ಆ್ಯಂಡ್ ಮತ್ತೆ ಯಾವಾಗ ಯಾವಾಗ ನ್ಯೂಸ್ ಒಳಗೆ ಬರ್ತವೆ, ಅಟ್ಲೀಸ್ಟ್ 1-2 ಮಂತ್ಸ್ಗೊಂದೊಂದು ನಾನು ಕ್ಲಾಸಸ್ನ ಮಾಡ್ತಿರ್ತೀನಿ. ಆ್ಯಂಡ್ ಇವಕ್ಕನ್ನೆಲ್ಲ ನೋಟ್ಸ್ ಮಾಡಿ ಇಟ್ಕೋರಿ, ಯಾವ ಉದ್ದೇಶಕ್ಕಾಗಿ ಈ ಪೋರ್ಟಲ್ಗಳು ಇದ್ದಾವೆ ಅಂತ. ಇವು ಇಂಪಾರ್ಟೆಂಟು ನಿಮಗೆ ಎಕ್ಸಾಮ್ಸ್ ಒಳಗೆ ಇಂಥವೆಲ್ಲ ಕ್ವಶನ್ಸ್ಗಳನ್ನ ಕೇಳ್ತಿದ್ದಾರೆ guys. Thank you so much for watching the video. Bye.